ಗುರುಗಳೇ, ನಾನೆಲ್ಲಾದರೂ ಹೋದಾಗ ಫಂಕ್ಷನ್ಸ್ಗೆ ಇಲ್ಲ ಏನಾದರೂ ಫ್ಯಾಮಿಲಿ ಪಾರ್ಟೀಸ್ಗೆ ಏನಾದರೂ ಹೋದಾಗ ಯಾರಾದರೂ ನನ್ನ ಹತ್ರ ಬಂದು ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಅಂತ ಹೇಳ್ತಾರೆ ನನ್ನ ಹತ್ರ. ನಾನು ಏನಾದರೂ ಎಲ್ಲಾದರೂ ಹೋದರೆ ನಾನು ನೋಡಿಬಿಟ್ಟು ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಅಂತ ಅನಿಸುತ್ತೆ. ಯಾಕೆ ಹಂಗೆ ಅನಿಸುತ್ತೆ? ಭೂಮಿಯಲ್ಲಿ ಏನಾದರೂ ಒಂದೇ ರೀತಿಯಲ್ಲಿರೋ ಜನರು ಇರ್ತಾರಾ ಲೋಕದಲ್ಲಿ?
ಖಂಡಿತವಾಗ್ಲೂ ಸಾಧ್ಯನೇ. ಇಡೀ ಭೂಮಂಡಲದಲ್ಲೇ, ಅಂದರೆ ನಮ್ಮ ಭರತ ಭೂಮಿನಲ್ಲೇ ಮಾತ್ರನೇ ಅಲ್ಲ, ಪ್ರಕೃತಿಯ ಧರ್ಮ ಅನ್ನುವಂಥದ್ದು ಏನಿದೆಯೋ ಇಡೀ ಭೂಮಂಡಲದಲ್ಲೇ 7 ವಂಡರ್ಸ್ ಅಂತ ಅಂದ್ಬಿಟ್ಟು ಬರುತ್ತೆ. 7 ವಂಡರ್ಸ್ ಅಂತಂದರೆ ಸಪ್ತ ಸಾಗರಗಳು ಮತ್ತು ನೀನು ಗೊತ್ತಿರೋಂಗೆ ಕಾಮನ್ ಬಿಲ್ ಗೊತ್ತಲ್ವಾ, ಅಂದರೆ ರೈನ್ಬೋ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಆ ರೈನ್ಬೋ ಎಷ್ಟು ಕಲರ್ ಇರುತ್ತೆ?
7.
7 ಕಲರ್ಸ್. ಅದೇ ಥರನೇ 7 ವಂಡರ್ ಆಫ್ the life ಅಂತನ್ಬಿಟ್ಟು ಬಂದಾಗ ಮಾನವ ಕುಲದಲ್ಲಿ ಏಳೇಳು ಜನ್ಮಗಳನ್ನು ದಾಟಿಕೊಂಡು ಬಂದಂತಹ ಈ ಜೀವ, ಅಂದರೆ 84 ಲಕ್ಷ ಜೀವರಾಶಿಗಳನ್ನು ದಾಟ್ಕೊಂಡು ಬಂದಂತಹ ಈ ಮನುಕುಲದಲ್ಲಿ 7 ಜನ್ಮಗಳಿಗೂ ಸಂಬಂಧಪಡುವಂತೆ 7 ಥರ ಜನಗಳಿರ್ತವೆ ಅನ್ನುವಂಥದ್ದು ನಮ್ಮ ಶಾಸ್ತ್ರ, ಜ್ಯೋತಿಷ್ಯ, ಪುರಾಣ, ವೇದಗಳಲ್ಲೂ ಕೂಡ ಇದೆ. ಹೀಗಿರುವಾಗ ಅಂದರೆ ನಮ್ಮ ದೇಶದಲ್ಲಿ ನಮ್ಮ ಸುತ್ತಮುತ್ತಲೇ ಮಾತ್ರನೇ ಇರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಇಡೀ ನಮ್ಮ ಭೂಮಂಡಲದಲ್ಲಿ ಎಷ್ಟು ದೇಶಗಳಿದೆಯೋ ಅಷ್ಟು ದೇಶಗಳಲ್ಲಿ ಎಲ್ಲಾದರೂ ಒಂದೊಂದು ಕಡೆ ಒಂದೊಂದು ಕಡೆ ಇದ್ದೇ ಇರ್ತಾರೆ. ಹೀಗೆ ಮುಖಲಕ್ಷಣಕ್ಕೆ ಸಂಬಂಧಪಡುವಂತಹ, ದೇಹಕ್ಕೆ ಆಕಾರಕ್ಕೆ ಸಂಬಂಧಪಡುವಂಥದ್ದೇ ಈಕ್ವಲ್ ಇರ್ಬೋದು, ಬಟ್ ಆಲೋಚನೆಗಳು ತುಂಬ ವಿಭಿನ್ನವಾಗಿರ್ತವೆ. ಈ ಆಲೋಚನೆಗಳು ವಿಭಿನ್ನವಾಗಿ ಅಂದರೆ ಲಕ್ಷಾಂತರ ಜನಗಳಲ್ಲೂ ಕೂಡ ಒಂದೇ ಥರದ ಆಲೋಚನೆಗಳು ಬರುವಂಥದ್ದು ಅಂತಂದರೆ ಸರ್ವೇ ಸಾಮಾನ್ಯವಾಗಿ ಬೆರಳೆಣಿಕೆಯಷ್ಟು ಮಾತ್ರನೇ. ಈ ಸರ್ವೇ ಸಾಮಾನ್ಯವಾಗಿ ಬೆರಳೆಣಿಕೆಯಷ್ಟು ಬರುವಂತಹ ಜನಗಳಿಗೆ ಆಲೋಚನೆಗಳಿಗೆ ಏನಂತ ಕರಿತೀವಿ, ತುಂಬ ಕಡಿಮೆ. ಅಂದರೆ ಅವ್ರುಗಳನ್ನ ಒಂದಾಗಿ ಸೇರಿಸುವಂಥದ್ದು ಒಂದು ಆತ್ಮಕ್ಕೂ ಪರಮಾತ್ಮಕ್ಕೂ ಸಂಬಂಧಪಡುವ ಹಾಗೆ ಈ ಆಲೋಚನೆಗಳನ್ನು ಒಂದನ್ನು ಸೇರಿಸುವಂತಹ ಗುಣ ಅನ್ನುವಂಥದ್ದು ಇರುವಂಥದ್ದು ಸೋಲ್ಮೇಟ್ ಅಂತ ಕರಿತೀವಿ. ಸೋಲ್ಮೇಟ್ ಅಂತಂದರೆ ಪೂರ್ವಜನ್ಮದ ಕರ್ಮಫಲದಿಂದನೂ ಕೂಡ ಈ ಜನ್ಮದಲ್ಲೂ ಏಳೇಳು ಜನ್ಮಗಳಿಗೂ ಸಂಬಂಧಪಡುವಂಥದ್ದೇ ಇರ್ತೈತೆ. ನೀನು ಕೇಳಿದಾಗೆ ನನಗೂ ಕೂಡ ಆಗಿದೆ. ನೀನು ಕೇಳಿದ್ದು ಪ್ರಶ್ನೆ ಹೇಗಿದೆ ಅಂತಂದರೆ, ಗುರುಗಳೇ ನಿಮ್ಮನ್ನು ನೋಡ್ದಂಗೆ ಎಲ್ಲೋ ನೋಡಿದ್ದೀನಲ್ಲ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದಾ, ಇಲ್ಲ ಅಂತಂದರೆ ಪೂರ್ವ ಜನ್ಮದ ಏನಾದರೂ ಕನೆಕ್ಟಿವಿಟಿ ಇದೆಯಾ, ನಿಮ್ಮ ನೋಡಿದ್ರಾದರೆ ಎಲ್ಲೋ ನೋಡಿದರೆ ಹತ್ತಿರದಿಂದ ನೋಡ್ದಂಗೆ ಅನಿಸುತ್ತೆ, ಒಂದು ಫೀಲ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಅಂತಾರೆ. ಅಂದರೆ ಇದು ಗೊತ್ತಾದಾಗ ಖಂಡಿತವಾಗ್ಲೂ ಕೂಡ 7 ಜನ್ಮಗಳಿಗೂ ಸಂಬಂಧಿಸಿದಂತೆ 7 ಥರ ಜನಗಳು ಈ ಇಡೀ ಭೂಮಂಡಲದಲ್ಲಿ ಖಂಡಿತವಾಗ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ, ಅಂದರೆ ಬೇರೆ ದೇಶ ಆಗಿರ್ಬೋದು, ಭಾಷೆ ಆಗಿರ್ಬೋದು, ಉಡುಗೆ ತೊಡುಗೆ ಆಗಿರ್ಬೋದು, ಹೇಗಿದ್ರೂ ಕೂಡ ಈಕ್ವಲ್ 7 ಮೆಂಬರ್ಸ್ ಇರೋದಂತೂ ಅಕ್ಷರ ಸಹ ಸತ್ಯ. ಇದು ನಾನು ಮಾತ್ರನೇ ಹೇಳುವಂಥದ್ದಲ್ಲ, ನಮ್ಮ ವೇದ ಪುರಾಣಗಳಲ್ಲೂ ಕೂಡ ಖಂಡಿತವಾಗ್ಲೂ ಕೂಡ ಈ ಇದೆ ಅಮ್ಮ ಇದು.
ಅದಕ್ಕಾಗಿ ನಿನ್ನೂ ಕೂಡ ಕೆಲವರು ಹತ್ರದಿಂದ ನೋಡಿರ್ತಾರೆ, ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ ಫ್ರೆಂಡ್ಸ್ ಆಗಿರ್ಬೋದು, ಯಾರಾದ್ರೂ ಕೂಡ ಹೌದು ಮುಖಚರ್ಯ ಅದೇ ಥರ ಇದೆ ಅಂತ ಅಂದ್ಬಿಟ್ಟು ಒಂದು ಗುರ್ತಿಡುವಂಥದ್ದು ಕಾಣಿಸುತ್ತೆ. ಅದಕ್ಕಾಗಿ ಕೆಲವರು ಕೇಳಿರ್ತಾರೆ. ನಿನಗೂ ಕೂಡ ಹಂಗೆ ಅನಿಸುತ್ತೆ. ನೀನು ದೊಡ್ಡವಳಾಗ್ತಾ ಇನ್ನೂ ನಿನಗೆ ಅನುಭವ ಆದಾಗ ಇದ್ರ ಬಗ್ಗೆ ತುಂಬ ನಾಲೆಡ್ಜ್ ಬರುತ್ತಲ್ಲ, ಆವಾಗ ಓ ಇದು ಟ್ರೂತ್, ತುಂಬ ವರ್ಷಗಳ ಹಿಂಭಾಗದಲ್ಲೇ ಒಬ್ಬ ಗುರುಗಳ ಹತ್ರ ಮಾತಾಡಿದ್ದೆ, ಇದು ನನಗೆ ಅನುಭವ ಆಯಿತು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಗೊತ್ತಾಗುತ್ತೆ ನಿನಗೆ. ನಾನೂ ಕೂಡ ಸ್ಕೂಲಲ್ಲಿ ಓದುವಾಗ ಲಂಡನ್ನಲ್ಲಿ ಥೇಮ್ಸ್ ರಿವರ್ ಅಂತ ಅಂದ್ಬಿಟ್ಟು ಬರುತ್ತೆ. ಇಡೀ ಭೂಮಂಡಲದಲ್ಲೇ ರಿವರ್ ಅನ್ನುವಂಥದ್ದು, ಭೂಮಿ ಅಂತಂದರೆ ಏನು ನದಿ ಅನ್ನುವಂಥದ್ದು ಬರುತ್ತಾಯಿತೋ ಆ ನದಿ ಒಂದು ಸೈಡ್ಗೆ ಮಾತ್ರ ಹರಿಯುತ್ತೆ. ಬಟ್ ಥೇಮ್ಸ್ ರಿವರ್ ಅನ್ನುವಂಥದ್ದು ಏನಿದೆಯೋ ಅದು ತಿಂಗಳು ಪೂರ್ತಿ ಒಂದು ಕಡೆ ಹರಿದ್ರೆ ಇನ್ನೊಂದು ತಿಂಗಳು ಪೂರ್ತಿಯಾಗಿ ಇನ್ನೊಂದು ದಿಕ್ಕಿಗೆ ಹರಿಯುತ್ತೆ. ಅದು ಹೇಗೆ ಸಾಧ್ಯ? ನಾನು ಚಿಕ್ಕ ಹುಡುಗನಲ್ಲಿದ್ದಾಗ ನಾನು ಸೋಷಿಯಲ್ ಮಾಸ್ಟ್ರು, ನಮ್ಮ ಸಮಾಜದ ಮಾಸ್ಟ್ರನ್ನು ಕೂಡ ಅದನ್ನು ಹಿಸ್ಟ್ರಿ ಹೇಳುವಾಗ ಅದನ್ನು ಹೇಳಿದರು. ಹಾಗೆ ಮನವರಿಕೆ ಆಯಿತು. ಈಗ ನೀನು ಕೇಳಿದ ಪ್ರಶ್ನೆಯೂ ಕೂಡ ನೀನು ದೊಡ್ಡವಳಾದಾಗ ನಿನಗೆ ಸರ್ವೇ ಸಾಮಾನ್ಯವಾಗಿ ಈ ಥರ ಇರ್ತಾರೆ, ಇದ್ದೇ ಇದೆ ಅನ್ನುವಂಥದ್ದು ಪುರಾಣಗಳ ಬಗ್ಗೆ ನೀನು ತಿಳ್ಕೊಂಡಾಗ ನಿನಗೆ ಅರಿವಾಗ್ತದೆ.
ಗುರುಗಳೇ, ನಾನು ಸ್ಕೂಲಿಂದ ಬಂದಾವಾಗ ಟಯರ್ಡ್ನೆಸ್ ಅಂತ ಫೀಲ್ ಆಗ್ತೀನಿ. ಮನೆಗೆ ಬರ್ತೀನಿ, ಶೂಸ್ ಹಾಕ್ಕೊಂಡು ಹಂಗೆ ಒಳಗಡೆ ಹೋಗ್ಬಿಡ್ತೀನಿ. ಮನೆ ಒಳಗಡೆ ಅಮ್ಮ ಬಂದು ಏ ಫಸ್ಟು ಶೂ ಆಚೆ ಬಿಚ್ಚೋಗು ಅಂತ ಹೇಳ್ತಾರೆ. ಯಾಕೆ ಹಂಗೆ ಹೇಳ್ತಾರೆ? ಸ್ಕೂಲಲ್ಲೇ ನಾವು ಶೂಸ್ ಹಾಕ್ಕೊಂಡೇ ಓದ್ತೀವಿ, ಮನೇಲಿ ಯಾಕೆ ಹಾಕ್ಕೋಬಾರ್ದು?
ನೀನು ಕೇಳಿದ್ದು ಪ್ರಶ್ನೆ ಹೇಗಿದೆ ಅಂತಂದರೆ ತುಂಬ ಸಿಲ್ಲಿಯಾಗಿ ಅಂತ ಅನ್ಸುತ್ತೆ. ನಿನ್ನ ಏಜಿಗೆ ನಿನ್ಗೆ ಓಕೆ ಓಕೆ ಕೇಳಿದೀಯಾ ಏನು ತೊಂದರೆ ಇಲ್ಲ. ಬಟ್ ಏನಪ್ಪ ಅಂತಂದರೆ ಶೂ ಅಥವಾ ಚಪ್ಪಲಿ ಮನೆ ಅಂಗಳದಲ್ಲಿ ಹೊರಗಡೆನೇ ಇರಬೇಕೇ ಹೊರತು ಮನೆ ಒಳಗಡೆಗೆ ಬರಬಾರ್ದು. ಯಾಕೆ ಅಂತಂದರೆ ಮುಖ್ಯವಾಗಿ ನಮ್ಮ ಮನೆ ಒಳಗಡೆ ಬಂದುಬಿಟ್ಟು ಎಲ್ಲ ಥರದ ಯೋಗಾಂಶ ಅನ್ನುವಂಥದ್ದು ಬರ್ತೈತೆ. ಅಂತಂದರೆ ಒಂದು ಹಣ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಮನೆಯ ಒಂದು ಸಂಸ್ಕೃತಿ ಆಗಿರ್ಬೋದು, ಕುಲದ ಒಂದು ಗೌರವ ಆಗಿರ್ಬೋದು, ಮನೆತನದ ಒಂದು ಸಮೃದ್ಧಿ ಆಗಿರ್ಬೋದು, ಇಲ್ಲ ಇದೆಲ್ಲವನ್ನು ಕಾಪಾಡುವಂಥದ್ದು ನಮ್ಮ ಗುಣಗಳು. ಅಂತಂದರೆ ನಮ್ಮ ಸ್ವಾಭಾವಿಕವಾಗಿ ನಮ್ಮ ಧರ್ಮದಲ್ಲಿ ಬಂದಂತಹ ನಮ್ಮ ಏನು ಸಂಪ್ರದಾಯಗಳು. ಈ ಸಂಪ್ರದಾಯಗಳಿಗೆ ತಕ್ಕಂತೆ ನಾವೇನು ಮಾಡಬೇಕು, ಎಲ್ಲವನ್ನೂ ಕೂಡ ಅನುಸರಿಸ್ಕೊಂಡು ಬಂದಾಗಲೇ ನಮಗೆ ಶಾಶ್ವತವಾಗಿ ಫಲಾಫಲಗಳು ತಗ್ಗುತ್ತದೆ. ಈ ಫಲಾಫಲಗಳು ಅಂತಂದರೆ ಎಕ್ಸಾಂಪಲ್ ಆಗಿ ನೀನು ಏನೋ ಒಂದನ್ನು ಕಾನ್ಸಂಟ್ರೇಷನ್ ಮಾಡ್ತೀಯ ಅಂತಂದರೆ ನಾನು ಇದರಲ್ಲಿ ಸಕ್ಸಸ್ ಆಗಬೇಕು, ನಾನು ಇದೊಂದು ಗೋಲ್ ಇಟ್ಕೊಂಡಿರ್ತೀನಿ, ಈ ಗೋಲಲ್ಲಿ ನಾನು ಸಕ್ಸಸ್ ಆಗಬೇಕು, ಒಂದು ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಅನ್ಕೋತೀಯ. ಅದನ್ನು ಆಗಬೇಕು ಅಂತಂದರೆ ಫಸ್ಟ್ ಏನು ಮಾಡಬೇಕು ಹೇಳು? ನೀನು ಸ್ಟಡಿ ಆಗಿರಬೇಕು, ನಿನ್ನ ಪಂಚೇಂದ್ರಿಯಗಳೆಲ್ಲವನ್ನೂ ಕೂಡ ನಿನ್ನ ಹಿಡಿತದಲ್ಲಿ ಇಟ್ಕೊಂಡಿರಬೇಕು. ನೀನು ಕ್ಲೀನಾಗಿದ್ರೇ ಅಲ್ವಾ, ನಿನ್ನ ಫೋಕಸ್ ಕರೆಕ್ಟಾಗಿದ್ರೇ ಅಲ್ವಾ. ಇದನ್ನು ನಾವು ಸ್ಲಿಪ್ಪರ್ ಹಾಕ್ಕೊಂಡು ಮನೆಯಲ್ಲಿ ಓಡಾಡೋದು, ತಿರುಗಾಡೋದು, ಸ್ಲಿಪ್ಪರ್ ಹಾಕ್ಕೊಂಡೇ ಕೂತ್ಕೊಂಡು ನಾವು ವ್ಯವಹಾರಿಕವಾಗಿ ಮಾಡುವಂಥದ್ದಾಗಲಿ, ಎಜುಕೇಷನ್ ಆಗಲಿ, ನೀನು ಸ್ಕೂಲಲ್ಲಿ ಹೇಳ್ದೆ, ಬಟ್ ಸರ್ವೇ ಸಾಮಾನ್ಯವಾಗಿ ಈಗೆಲ್ಲ ಟ್ರೆಡಿಷನಲ್ ಥರ ಆಗೋಗೈತೆ. ಬಟ್ ಹಿಂದೆ ಎಲ್ಲನೂ ಕೂಡ ಗುರುಕುಲದಿಂದ ಬಂದಂಥದ್ದಾಗಲಿ ಇರ್ಬೋದು, ಹಾಸ್ಟೆಲ್ಗಳಲ್ಲಾಗಿರ್ಬೋದು, ಪ್ರತ್ಯೇಕವಾಗಿ ಮಠಗಳಲ್ಲಾಗಿರ್ಬೋದು, ಇದೆಲ್ಲನೂ ಕೂಡ ಈಗಲೂ ಕೂಡ ನಡ್ಕೊಂಡು ಬಂದಿರುವಂಥದ್ದೇ. ಬಟ್ ಕೆಲವು ಶಾಲಾ ಕಾಲೇಜುಗಳಲ್ಲಿ ಸ್ವಲ್ಪ ವಿಭಿನ್ನ ಅಂತ ಅನ್ಸ್ಬೋದು. ಮುಖ್ಯವಾಗಿ ಮನೆಗಳಲ್ಲಿ ಯಾಕೆ ಹಾಕೋಬಾರ್ದು ಅನ್ನುವಂಥದ್ದು ಅಂತಂದರೆ, ನಮ್ಮಲ್ಲಿ ಇರುವಂತಹ ಒಂದು ಎನರ್ಜಿನ ಅದು ಹೋಗಲಾಡಿಸ್ಬಿಡ್ತೈತೆ. ಅಂದರೆ ಶಾಸ್ತ್ರ ಜ್ಯೋತಿಷ್ಯ ಪುರಾಣಗಳ ಪ್ರಕಾರವಾಗಿ ಖಂಡಿತವಾಗ್ಲೂ ಕೂಡ ಮನೆ ಒಳಗಡೆ ಓಡಾಡಬಾರ್ದು. ಅದು ಹೇಗೆ ನಿನಗೊಂದು ಎಕ್ಸಾಂಪಲ್ ಹಾಕ್ಕೊಡ್ತೀನಿ. ಯಾವ್ದಾರು ಒಂದು ದೇವಸ್ಥಾನಕ್ಕೆ ಹೋಗ್ತೀಯಪ್ಪ, ದೇವಸ್ಥಾನಕ್ಕೆ ಒಳಗಡೆ ಹೋಗುವಾಗ ನೀನು ಮನೆ ಚಪ್ಪಲಿಗಳನ್ನ ಮನೆಯಿಂದ ಹೋಗ್ತೀಯಲ್ವಾ, ದೇವಸ್ಥಾನಕ್ಕೆ ಒಳಗಡೆ ಹೋಗಿ ಹಾಕ್ಕೊಂಡು ಹೋಗ್ತೀಯ, ಮನೆ ದೇವಸ್ಥಾನಕ್ಕೆ ಹೊರಗಡೆನೇ ಬಿಟ್ಬಿಡ್ತೀಯಾ?
ದೇವಸ್ಥಾನ ಹೊರಗಡೆನೇ ಬಿಟ್ಬಿಡ್ತೀವಿ.
ಯಾಕೆ ಬಿಟ್ಬಿಡ್ತೀಯಾ?
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ತಾನೇ, ಹಂಗೆ.
ಒಂದು ಗುಡ್ ಫೀಲ್, ಗುಡ್ ಎನರ್ಜಿ ಅಂದರೆ ನಿನ್ನಲ್ಲಿ ಆಲ್ರೆಡಿ ನಿನ್ನ ಮೈಂಡಲ್ಲಿ, ನಿನ್ನ ಇದರಲ್ಲಿ, ಮನಸ್ಸಿನ ಸ್ಥಿತಿಗತಿನಲ್ಲಿ ಒಂದು ಒಳ್ಳೆ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅಂತ. ಸೊ ಒಳ್ಳೆ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಅನ್ನೋದಕ್ಕೇ ನೀನು ಇಲ್ಲೇ ಬಿಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳೋಕ್ಕೆ ದೇವ್ರ ಪ್ರದಕ್ಷಿಣೆ ಮಾಡೋಕ್ಕೆ ಹೋಗಬೇಕಾದ್ರೆ ನಿನ್ನ ಮನೆ ಒಳಗಡೆ ಆಲ್ರೆಡಿ ಮನೆ ದೇವರು ಇರುತ್ತೆ ತಾನೆ, ದೇವಸ್ಥಾನ ಇರುತ್ತೆ ತಾನೆ, ನಿನ್ನ ಅಪ್ಪ ಅಮ್ಮನೂ ಕೂಡ ನಿನ್ನ ಮನೆಯಲ್ಲಿ ನಿನಗೆ ದೇವ್ರ ಸ್ಥಾನ ಕೊಟ್ಟಿದೆ ತಾನೆ. ಸೊ ಮನೆ ಒಳಗಡೆನೂ ಕೂಡ ಒಂದು ಗುಡ್ ಫೀಲ್ ಎನರ್ಜಿ ಇದೆ, ಆ ಎನರ್ಜಿ ಹೊರಗಡೆ ಹೋಗಬಾರ್ದು ಅನ್ನುವಂಥದ್ದು ಮುಖ್ಯ ಉದ್ದೇಶದಿಂದ ನಾವು ಮನೆ ಒಳಗಡೆ ಯಾವುದೇ ಕಾರಣಕ್ಕೂ ಕೂಡ ಪಾದರಕ್ಷೆಗಳನ್ನು ಯೂಸ್ ಮಾಡಬಾರ್ದು ಒಂದು. ಎರಡನೇದಾಗಿ, ನಾವು ಪಾದರಕ್ಷೆಗಳನ್ನು ಯೂಸ್ ಮಾಡೋದ್ರಿಂದ ಅನಾಹುತಗಳೇನಾಗುತ್ತದೆ, ಮನೆಯಲ್ಲಿ ಒಂದು ಕೆಡುಕು ಉಂಟಾಗುವುದಕ್ಕೆ ಸರ್ವೇ ಸಾಮಾನ್ಯವಾಗಿ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಬರ್ತೈತೆ. ಅಂದರೆ ಸಮಾಜದಲ್ಲಿ ನಮಗೆ ಆಗದೇ ಇರುವಂಥವರು ಮಾಟ ಮಂತ್ರಗಳು ಮಾಡಿಸಿದ್ರೆ ನಮಗೆ ಹೇಗೆ ಎಫೆಕ್ಟ್ ಆಗುತ್ತೆ ಅಂತ ಅನ್ಕೋತೀವೋ, ಅದೇ ರೀತಿ ನಾವು ಪಾದರಕ್ಷೆಗಳನ್ನು ಯೂಸ್ ಮಾಡುವಾಗ ಸರ್ವೇ ಸಾಮಾನ್ಯವಾಗಿ ಯಾವುದೇ ಮಾಟ ಮಂತ್ರ ದೋಷ ಮಾಡೋದು ಬೇಡ. ನಮ್ಮಲ್ಲಿರುವ ಒಂದು ನೆಗೆಟಿವ್ ಎನರ್ಜಿ ನಮಗೆ ತಟ್ಟಿ ಅದೇನಾಗುತ್ತದೆ, ದುಷ್ಟ ಶಕ್ತಿಗಳಿಗೆ ಆಹ್ವಾನ ಕೊಟ್ಟಂಗಾಗುತ್ತದೆ. ಅಂತಂದರೆ ಕೆಟ್ಟ ಅಂಶಗಳಿಗೆ ನಾವಾಗ ನಾವೇ ಅದನ್ನು ಕರ್ಕೊಂಡಾಗ ಆಗುತ್ತೆ. ಅದಕ್ಕಾಗಿ ಆದ ಕಾರಣದಿಂದ ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಏನೇ, ಕೆಲವರಿಗೆ ಹುಷಾರಿಲ್ಲದೆ ಇರೋರು ಇಲ್ಲ ನಾನು ನಡೆಯೋಕ್ಕಾಗೋದಿಲ್ಲ, ಓಡಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅಂಥವ್ರೂ ಕೂಡ ಸಾಧ್ಯವಾದಷ್ಟು ಕೂಡ ನಮ್ಮ ಸಂಪ್ರದಾಯಗಳಲ್ಲಿ ಎಲ್ಲೂ ಕೂಡ ಬಂದಿಲ್ಲ. ಇವಾಗ ಎಷ್ಟೋ ಜನ ಭೂತಾಯಿ ಸೇವೆ ಮಾಡೋರು ಅಂತಂದರೆ ವ್ಯವಸಾಯ ಮಾಡೋರು ಕೂಡ ತನ್ನ ಹೊಲದಲ್ಲಿ ಬೀಜ ಬಿತ್ತಾದ ನಂತರ ಚಪ್ಪಲಿಗಳು ಹಾಕ್ಕೊಂಡು ಓಡಾಡೋದೇ ಇಲ್ಲ. ಅಂದರೆ ಮನೆ ಹೊರಗಡೆನೇ, ಅಂದರೆ ಭೂಮಿನಲ್ಲೇ ಓಡಾಡೋದಿಲ್ಲ ಅನ್ನುವಂಥದ್ದು ನಮ್ಮ ರೈತ ಬಾಂಧವರು ಇರುವಾಗ ನಮ್ಮ ಮನೆ ಒಳಗಡೆ ಅನಾರೋಗ್ಯಕ್ಕೆ ತಕ್ಕಂತೆ ಕೊಡುವಂತಹ ಒಂದು ಈ ಪಾದರಕ್ಷೆಗಳನ್ನು ಮನೆಯಲ್ಲಿ ಓಡಾಡುವಾಗ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ನಾವೇ ಕಾರಣಕರ್ತರಾಗ್ತೀವಿ. ಆದ ಕಾರಣದಿಂದ ದಯವಿಟ್ಟು ನನ್ನ ಕಡೆಯಿಂದ ಕಳಕಳಿಯಾಗಿ ಕೇಳಿಕೊಳ್ಳುವುದೇನಂತಂದರೆ, ನಮ್ಮ ಸಂಪ್ರದಾಯಗಳನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರ, ನನ್ನ ಮನೆಯ ಕುಟುಂಬದ ಐಶ್ವರ್ಯವನ್ನು ಎಚ್ಚೆತ್ತುಕೊಳ್ಳುವುದಕ್ಕೋಸ್ಕರ ಪಾದರಕ್ಷೆಗಳನ್ನು ಮನೆ ಒಳಗಡೆ ಓಡಾಡಬಾರದು ಅನ್ನುವಂಥದ್ದು ಗುರು ಹಿರಿಯರಿಂದ ಬಂದಂಥ ಮಾತು. ನನ್ನ ಮಾತಿನ ಕಳಕಳಿಯನ್ನು ಕೂಡ ಹೌದು.